ನೀವು ಈ ವಿಡಿಯೋ ನೋಡ್ತಾ ಇದ್ದೀರಾ ಅಂದ್ರೆ ಇದು ಅಕಸ್ಮಿಕ ಅಲ್ಲ. ಇದು ನಿಮ್ಮ ಜೀವನದಲ್ಲಿ ಬದಲಾವಣೆ ಆಗಬೇಕು ಅನ್ನೋ ಸಂಕೇತ. ನಿಮ್ಮ ಜೀವನದಲ್ಲಿ ಹಣದ ಸಮಸ್ಯೆ ಇದೆಯಾ? ಆತ್ಮವಿಶ್ವಾಸ ಕಡಿಮೆ ಇದೆಯಾ? ಜನ ನಿಮ್ಮನ್ನು ಲೈಟಾಗಿ ತೆಗೆದುಕೊಳ್ತಿದ್ರಾ? ನನ್ನಿಂದ ಏನೂ ಆಗಲ್ಲ ಅನ್ನೋ ಭಾವನೆ ಇದೆಯಾ? ಒಂದು ಮಾತು ನೆನಪಿಟ್ಕೊಳ್ಳಿ, ನಿಮ್ಮ ಜೀವನ ಹಾಳಾಗಿಲ್ಲ, ನೀವು ಸರಿಯಾದ ನಿರ್ಧಾರ ತೆಗೆದುಕೊಂಡಿಲ್ಲ ಅಷ್ಟೇ. ಈ ಸ್ವಲ್ಪ ಸಮಯ ಸಂಪೂರ್ಣವಾಗಿ ಕೇಳಿ, ಒಂದು ಪಾಯಿಂಟ್ ಕೂಡ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋ ಮುಗಿಯುವಷ್ಟರಲ್ಲಿ ನಿಮ್ಮ ಯೋಚನೆ ಬದಲಾಗುತ್ತದೆ. ಪಾರ್ಟ್ ಒನ್, ಜೀವನ ಯಾಕೆ ಬದಲಾಗಲ್ಲ? ಬಹುತೇಕ ಜನ ಜೀವನದಲ್ಲಿ ಫೇಲ್ ಆಗೋದು ಅದೃಷ್ಟದಿಂದಲ್ಲ. ಅವರು ದಿನವೂ ಒಂದೇ ತಪ್ಪು ಮಾಡ್ತಿರ್ತಾರೆ. ಬೆಳಗ್ಗೆ ಎದ್ದ ಕೂಡಲೇ ಮೊಬೈಲ್ ತೆಗೆಯೋದು, ಸೋಷಲ್ ಮೀಡಿಯಾ, ಇತರರ ಜೀವನ ನೋಡಿ ಹೋಲಿಕೆ, ಮತ್ತೆ ತಮ್ಮ ಜೀವನ ಹಾಳು ಅಂತ ನಿರ್ಣಯ. ಸತ್ಯ ಏನಂದ್ರೆ, ನೀವು ನಿಮ್ಮ ಜೀವನವನ್ನು ನಿಮ್ಮ ಶತ್ರುಗಳ ಕೈಗೆ ಕೊಟ್ಟಿದ್ದೀರಾ. ಅದು ನಿಮ್ಮ ಅಭ್ಯಾಸಗಳು. ಯಾರೂ ನಿಮ್ಮನ್ನು ಬಡವರ ಮಾಡಲ್ಲ, ಯಾರೂ ನಿಮ್ಮನ್ನು ಸೋಲಿಸಲ್ಲ. ನಿಮ್ಮ ದಿನನಿತ್ಯದ ರೂಟೀನ್ ಮಾತ್ರ ನಿಮ್ಮನ್ನು ನಾಶ ಮಾಡುತ್ತದೆ. ಪಾರ್ಟ್ ಟು, ಯೋಚನೆ ಬದಲಿಸಿದ್ರೆ ಜೀವನ ಬದಲಾಗುತ್ತದೆ. ನೀವು ಏನು ಯೋಚಿಸುತ್ತೀರೋ ಅದೇ ನೀವು. ನಾನು ಬಡವ ಅಂದ್ರೆ ನೀವು ಬಡವನೇ. ನನ್ನಿಂದ ಆಗಲ್ಲ ಅಂದ್ರೆ ಆಗಲ್ಲ. ನಾನು ಬದಲಾಯಿಸ್ತೀನಿ ಅಂದ್ರೆ ಆಗುತ್ತೆ. ಲೋಕದಲ್ಲಿ ಶ್ರೀಮಂತರು ಯಾಕೆ ಶ್ರೀಮಂತರು? ಅವರು ಬೇರೆ ರೀತಿ ಯೋಚಿಸ್ತಾರೆ. ಸಾಮಾನ್ಯ ವ್ಯಕ್ತಿ ಸಮಸ್ಯೆ ನೋಡ್ತಾನೆ, ಯಶಸ್ವಿ ವ್ಯಕ್ತಿ ಪರಿಹಾರ ನೋಡ್ತಾನೆ. ಇಂದಿನಿಂದ ಒಂದು ನಿರ್ಧಾರ ಮಾಡಿ, ನಾನು ನನ್ನ ಜೀವನದ ಜವಾಬ್ದಾರಿ ತೆಗೆದುಕೊಳ್ತೀನಿ. ಪಾರ್ಟ್ ತ್ರೀ, ಸಮಯದ ಮೌಲ್ಯ. ಒಂದು ದಿನದಲ್ಲಿ ಎಲ್ಲರಿಗೂ ಇಪ್ಪತ್ನಾಲ್ಕು ಗಂಟೆ ಇದೆ. ಆದರೆ ಕೆಲವರ ಜೀವನ ಬದಲಾಗುತ್ತದೆ, ಕೆಲವರದ್ದು ಅಲ್ಲ. ಯಾಕೆ? ಸಮಯವನ್ನು ಕೊಲ್ಲೋರು ಸೋಷಲ್ ಮೀಡಿಯಾ, ಸಮಯವನ್ನು ಬಳಸೋರು ಪುಸ್ತಕ, ಕೌಶಲ್ಯ, ಶಿಸ್ತು. ನೀವು ದಿನಕ್ಕೆ ಒಂದು ಗಂಟೆ ನಿಮ್ಮ ಮೇಲೆ ಕೆಲಸ ಮಾಡಿದರೆ ಆರು ತಿಂಗಳಲ್ಲಿ ನಿಮ್ಮ ಜೀವನವನ್ನು ಯಾರೂ ಗುರುತಿಸಲಾರರು. ಸಮಯ ವ್ಯರ್ಥ ಮಾಡೋದು ನಿಮ್ಮ ಭವಿಷ್ಯವನ್ನು ಕೊಲ್ಲೋದು. ಪಾರ್ಟ್ ಫೋರ್, ಶಿಸ್ತು is equal to super power. Mood ಬಂದಾಗ ಕೆಲಸ ಮಾಡೋದು ಸಾಮಾನ್ಯ. ಮೂಡ್ ಇಲ್ಲದಿದ್ದರೂ ಕೆಲಸ ಮಾಡೋದೇ ಶಿಸ್ತು. ಶಿಸ್ತು ಇಲ್ಲದ ಪ್ರತಿಭೆ ವ್ಯರ್ಥ. ಶಿಸ್ತು ಇರುವ ಸಾಮಾನ್ಯ ವ್ಯಕ್ತಿ ಅಪಾಯಕಾರಿ. ದಿನವೂ ಒಂದೇ ಸಮಯಕ್ಕೆ ಎದ್ದೇಳಿ, ದಿನವೂ ಒಂದೇ ಸಮಯಕ್ಕೆ ಕೆಲಸ ಮಾಡಿ, ದಿನವೂ ಒಂದೇ ಗುರಿ ನೆನಪಿಟ್ಕೊಳ್ಳಿ. ಶಿಸ್ತು ನಿಮ್ಮ ಜೀವನದ ದೇವರು. ಪಾರ್ಟ್ ಫೈವ್, ನೋವು, ಫೇಲ್ಯೂರ್, ನಿರ್ಲಕ್ಷ್ಯ. ಜನ ನಗ್ತಾರೆ, ಜನ ತಿರಸ್ಕಾರ ಮಾಡ್ತಾರೆ, ಜನ ನಿನ್ನಿಂದ ಏನೂ ಆಗಲ್ಲ ಅಂತಾರೆ. ಇದೆಲ್ಲ ನಿಮ್ಮ ಶಕ್ತಿ. ಯಾರೂ ಯಶಸ್ವಿಯಾಗಿಲ್ಲ ನೋವು ಅನುಭವಿಸದೆ. ನೋವು ನೋವು ನಿಮ್ಮ ಶತ್ರುವಲ್ಲ, ನೋವು ನಿಮ್ಮ ಗುರು. ಇಂದು ನೋವು ಸಹಿಸದವನು ನಾಳೆ ಜೀವನವನ್ನೇ ಸಹಿಸಬೇಕು.
Part six, action plan. ಈಗ ಕೇಳಿ, ಇದು ಕೇಳೋ ವಿಡಿಯೋ ಅಲ್ಲ, ಇದು ಮಾಡೋ ವಿಡಿಯೋ. ಇಂದಿನಿಂದ ಒಂದು, ಬೆಳಗ್ಗೆ ಮೊಬೈಲ್ ಅಲ್ಲ, ನಿಮ್ಮ ಗುರಿ ನೋಡಿ. ದಿನಕ್ಕೆ ಒಂದು ಹೊಸ ಕೌಶಲ್ಯ ಕಲಿಯಿರಿ. ವ್ಯರ್ಥ ಸ್ನೇಹ ಕಡಿಮೆ ಮಾಡಿ. ನಿಮ್ಮ ಮೇಲೆ ನಂಬಿಕೆ ಇಡಿ. ದಿನವೂ ಒಂದು ಹೆಜ್ಜೆ ಮುಂದೆ ಹೋಗಿ. ಚಿಕ್ಕ ಹೆಜ್ಜೆಗಳು ದೊಡ್ಡ ಬದಲಾವಣೆ ತರುತ್ತವೆ. ಈ ವಿಡಿಯೋ ಮುಗಿದ ಮೇಲೆ ನೀವು ಹಳೆಯ ವ್ಯಕ್ತಿಯಾಗಬೇಡಿ. ಲೋಕ ನಿಮಗಾಗಿ ಬದಲಾಗಲ್ಲ, ನೀವು ಲೋಕಕ್ಕೆ ಬದಲಾಗಬೇಕು. ಇಂದು ನಿರ್ಧಾರ ಮಾಡಿ, ನಾನು ನನ್ನ ಜೀವನವನ್ನು ನಾನೇ ಬದಲಾಯಿಸ್ತೀನಿ. ಈ ಮಾತು ನೆನಪಿಟ್ಕೊಳ್ಳಿ. ಒಂದು ವರ್ಷ ಕಷ್ಟಪಡು ಅಥವಾ ಒಂದು ಜೀವನ ಪೂರ್ತಿ ಪಶ್ಚಾತ್ತಾಪ ಪಡಬೇಕಾಗುತ್ತದೆ. ನಿರ್ಧಾರ ನಿಮ್ಮದು.